ನಮ್ಮೆಲ್ಲರಿಗೂ ಭಾರತೀಯ ಸೇನೆಯ ಬಗ್ಗೆ ಅಭಿಮಾನವಂತೂ ಇದ್ದೇ ಇದೆ. ಇಡೀ ಜಗತ್ತಿಗೆ ಭಾರತೀಯ ಸೇನೆಯ ತಾಕತ್ತು ಗೊತ್ತಾಗಿದ್ದು ಕಾರ್ಗಿಲ್ ಯುದ್ಧದಲ್ಲಿ. ಕಾರ್ಗಿಲ್ ಬೆಟ್ಟ ಅನ್ನೋದು ಭಾರತೀಯರ ಪಾಲಿಗೆ ಬರೀ ಬೆಟ್ಟ ಮಾತ್ರವಲ್ಲ, ಅದೊಂದು ರೀತಿಯ ಭಾವನೆ. ಅದು ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರ ಸಮಯ. ಭಾರತದ ಸೈನಿಕರು ಮತ್ತು ಪಾಕಿಸ್ತಾನದ ಸೈನಿಕರು ಜಾಸ್ತಿ ಮಂಜು ಸುರಿಯುವಂತಹ ಕಾರಣಕ್ಕಾಗಿ, ಚಳಿ ಇರುವ ಕಾರಣಕ್ಕಾಗಿ ಆ ಕಾರ್ಗಿಲ್ ಬೆಟ್ಟದ ಮೇಲಿಂದ ಕೆಳಗಡೆ ಇಳಿದು ಬರ್ತಾರೆ. ಆದ್ರೆ ಪಾಕಿಸ್ತಾನಿ ಸೈನಿಕರು ಮಾತ್ರ ಭಯೋತ್ಪಾದಕರ ವೇಷವನ್ನ ಹಾಕಿಕೊಂಡು ಅದೇ ಕಾರ್ಗಿಲ್ ಬೆಟ್ಟದ ಮೇಲೆ ಬೀಡನ್ನ ಬಿಟ್ಟು ಭಾರತದ ಮೇಲೆ ದಾಳಿಯನ್ನ ಮಾಡೋದಕ್ಕಾಗಿ ಪಂಚನ್ನ ಹಾಕ್ತಿರ್ತಾರೆ. ಅಲ್ಲಿರುವಂತಹ ದನಗಾಹಿಗಳು, ಕುರಿಗಾಹಿಗಳು ಕಾರ್ಗಿಲ್ ಬೆಟ್ಟದ ಮೇಲೆ ಕುರಿಯನ್ನ ಮೇಯಿಸೋದಕ್ಕೆ, ದನವನ್ನ ಮೇಯಿಸೋದಕ್ಕೆ ಹೋಗಿರ್ತಾರೆ. ಅವರಿಗೆ ಭಾರತೀಯ ಸೇನೆಯ ಜೊತೆಗೆ ಭಾರಿ ಚೆನ್ನಾಗಿ ಒಡನಾಟ ಇರ್ತದೆ. ಯಾರು ಭಾರತೀಯರು, ಯಾರು ಪಾಕಿಸ್ತಾನಿಗರು ಅನ್ನೋದನ್ನ ಕಂಡು ಹಿಡಿಯೋದಕ್ಕೆ ಅವ್ರಿಗೆ ಬಹಳ ಹೊತ್ತು ಬೇಕಾಗೋದಿಲ್ಲ. ಅಲ್ಲಿರುವಂತಹ ಪಾಕಿಸ್ತಾನಿ ಸೈನಿಕರನ್ನ ಯಾರು ಭಯೋತ್ಪಾದಕರ ವೇಷದಲ್ಲಿದ್ರೋ ಅವರನ್ನ ನೋಡಿ ಭಾರತೀಯ ಸೇನೆಗೆ ಸುದ್ದಿಯನ್ನ ಮುಟ್ಟಿಸ್ತಾರೆ. ಕಾರ್ಗಿಲ್ ಬೆಟ್ಟದ ಮೇಲೆ ಇರುವಂತಹವರು ಪಾಕಿಸ್ತಾನಿ ಸೈನಿಕರು ಮತ್ಯಾರು ಅಂತ ನೋಡೋದಕ್ಕಾಗಿ ಸೌರಭ್ ಕಾಲಿಯಾರ ನೇತೃತ್ವದಲ್ಲಿ ಭಾರತೀಯ ಸೇನೆ ಕಾರ್ಗಿಲ್ ಬೆಟ್ಟದ ಮೇಲೆ ಕಳಿಸ್ತದೆ. ಅಲ್ಲಿ ಹೋದಂತಹ ಸೌರಭ್ ಕಾಲಿಯಾ ಅವರಿಗೆ ಯಾವುದೇ ಅಂದಾಜು ಸಿಗದ ಕಾರಣಕ್ಕಾಗಿ ಅವರನ್ನ ಜೀವಂತವಾಗಿ ಸೆರೆ ಹಿಡಿದು ಒಬ್ಬ ಮನುಷ್ಯನನ್ನ ಎಷ್ಟೊಂದು ಚಿತ್ರಹಿಂಸೆ ಕೊಟ್ಟು ಕೊಲ್ಲೋದಕ್ಕೆ ಸಾಧ್ಯನೋ ಅಷ್ಟು ಚಿತ್ರಹಿಂಸೆಯನ್ನ ಕೊಟ್ಟು ಸೌರಭ್ ಕಾಲಿಯಾ ಅವರನ್ನ ಪಾಕಿಸ್ತಾನಿ ಸೇನೆ ಕೊಂದು ಭಾರತಕ್ಕೆ ಪಾರ್ಸಲ್ ಕಳಿಸ್ತದೆ.